ಇವತ್ತಿನ ದಿವಸ ಬೆಳಗಿನ ದಿವಸ ಕಸ ಸಂಗ್ರಹಣಾ ಗಾಡಿಯವರು ಗಾಡಿ ತೊಗೊಂಡು ಬಂದಾರ. ಜೋರಾಗಿ ಹೊಡ್ಕೊಂಡು ಪಕ್ಕದಲ್ಲೇ ಇರುವಂಥ ಹುಡುಗಿಗೆ ಸ್ವಲ್ಪ ಟಚ್ ಮಾಡ್ಯಾರ. ಆಕಿ ಜೋಲಿ ಹೋಗಿ ಪಾಪ ಗಾಲಿ ಬಾಯಿಗೆ ಬಿದ್ದರಿಂದ ಆ ಹುಡುಗಿ ಬಿದ್ದೈತೆ ಅನ್ನೋ ಪ್ರಜ್ಞೆನೂ ಕೂಡ ಅವಂಗಿಲ್ಲ. ಗಾಡಿನ ಸ್ಪೀಡಾಗಿ ಹೊಡ್ಕೊಂಡು ಹೋಗ್ಯಾರ. ಭಾಳಷ್ಟು ಸಾರಿ ಇಲ್ಲಿ ನಾಗರಿಕರು ಕೂಡ ನಾನು ಕಂಪ್ಲೇಂಟ್ ಮಾಡಿದ್ರು. ಹೊಸದಾಗಿ ಈಗ ಒಂದು ತಿಂಗಳಾತ ಬಂದ ಹೊಸ ಡ್ರೈವರ್. ಈ ಹೊಸ ಡ್ರೈವರ್ ಚಲೋ ಇಲ್ಲರಿ, ಈ ಮೊದಲಿನವ್ರು ಚಲೋ ಇದ್ದರು, ಭಾಳಷ್ಟು ಶಾಂತ ರೀತಿಯಿಂದ ಅಗರ್ಕ ಬಂದು ಹಾರ್ನ ಹೊಡೆದೆ ಕಸ ಕೊಡ್ರಮ್ಮ ಅಂತ ಕೇಳಿ ಕಸ ತೊಗೊಂಡು ಹೋಗಿದ್ರೆ ಇವ್ರು ಸ್ಪೀಡ್ ಹೊಡ್ಕೊಂಡು ಹೋಗ್ತಾರೆ, ಸ್ಪೀಡ್ ಹೊಡ್ಕೊಂಡು ಹೋಗ್ತಾರೆ ಅಂತ. ಆದಷ್ಟು ಬಾರಿ ನಾನು ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೂಡ ಹೇಳಿದ್ವಿ, ಈ ರೀತಿ ಚೇಂಜ್ ಮಾಡಿರಿ. ಇಲ್ಲಿ ಸರ ಹೊಸ ಏಜೆನ್ಸಿ ಮಾಡೇವಿ, ಇವತ್ತಿನ ನಾವು ಚೇಂಜ್ ಮಾಡ್ತೀವಿ, ಸಹಕಾರ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊತ ಬಂದರು. ಇವತ್ತಿನ ದಿವಸ ಈ ದುರ್ಘಟನೆ ಆಗೈತಿ. ಭಾಳಷ್ಟು ಕಡು ಬಡವರು ದುಡ್ಕೊಂಡು ತಿನ್ನೋರು, ಮಕ್ಕಳನ್ನು ತಾಯಿ ಮನೆಯಲ್ಲಿದ್ದಾರೆ, ಏನೋ ಒಂದು ತಂಬರ್ತೇನೆ ಅಂತ ಹೋಗ್ಯಾರ ಹುಡುಗಿ, ಐಸ್ ಕ್ರೀಮ್ ತಂಬರ್ತೇನೆ ಅಂತ ಹೊರಗಡೆ ನಿಂತದ ಹುಡುಗಿಗೆ ಬಡಿಸಿ ಇವರು ಈ ರೀತಿ ಮಾಡಿದ್ದಾರೆ. ಇದು ಭಾಳಷ್ಟು ನಿರ್ಲಕ್ಷ್ಯದಿಂದ ಇದು ಮಾಡ್ಯಾರ. ಮಹಾನಗರ ಪಾಲಿಕೆ ಈ ಮಗುವಿನ ಪರಿಹಾರ ಏನಾದರೂ ಮನೆತನಕ್ಕೆ ಕೊಡಬೇಕು. ಈ ರೀತಿ ಮುಂದೆ ಘಟನೆ ಆಗಲಾರ್ದಂಗೆ ನೋಡ್ಕೋಬೇಕು. ಅವನಿಗೆ ತಕ್ಷವಾದ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿ ಸರ್. ಡ್ರೈವರ್ ಮಹಾನಗರ ಪಾಲಿಕೆ ಡ್ರೈವರು, ಅವ್ರ ಹೆಸರನ್ನು ಇದು ಗೊತ್ತಿಲ್ಲ, ಅಧಿಕಾರಿಗಳು ಬಂದಾರ, ನಾನು ಮಾತಾಡ್ತೀನಿ.